ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಹೋಗುರು
ಇಲ್ಲಪ್ಪ, ನಾವ್ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ
ಅವನು ನೋಡಿ ಇಲ್ಲಿ ಚೈನ್
ಸರ್,
ಆಗಿಲ್ಲ.
ಕಟ್ಟಾಗಿದೆ, ಎಳೆದಿದ್ದು ಅವನ್ ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ, ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಪಾರ್ಟಿಗೆ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಅವ್ರು ಯಾರೋ ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ,
ಹೋಗಿ ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ
ಹೋಗಿ ಸರ್.
ಅವನ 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 ಇದು ಫೋಟೋ ಉಂಟಾ ನಿನಗೆಲ್ಲ?
ಲೇಡೀಸ್ ಬಟನ್ ಹಾಕಿ, ಬಟನ್ ಹಾಕಿ ಸರ್.
ಸೊ ನನ್ ನನ್ಗೆಲ್ಲೋ ಒಂದ್ ಕಡೆ ಅಲ್ಲ, ಈ ತರ ದೌರ್ಜನ್ಯ ಮಾಡ್ತಾರಲ್ಲ ನಮ್ ದೇಶದಲ್ಲಿ, ನಾವೇನು ಪಾಕಿಸ್ತಾನದಲ್ಲಿದ್ದೀವಾ ಇಲ್ಲ ಅಫ್ಘಾನಿಸ್ತಾನದಲ್ಲಿದ್ದೀವಾ? ನಮ್ ದೇಶದಲ್ಲಿ ಇದ್ಕೊಂಡು ಇಲ್ಲೇ ಹುಟ್ಟು ಬೆಳೆದು ಬೆಂಗಳೂರಲ್ಲಿ ಹುಟ್ಟು ಬೆಳೆದು ನಮ್ ಮೇಲೇನೆ ದೌರ್ಜನ್ಯ ಮಾಡ್ತಾರಲ್ಲ, ಕನ್ನಡ ಮಾತಾಡೋದಕ್ಕೆ ದೌರ್ಜನ್ಯ ಮಾಡ್ತಾರಲ್ಲ, ಕಳ್ತನ ಮಾಡೋದಕ್ಕೆ ಈ ತರ ಗುಂಪು ಗುಂಪಲ್ಲೆಲ್ಲ ಬಂದು ದೌರ್ಜನ್ಯ ಮಾಡ್ತಾರಲ್ಲ, ಈ ತರ ಎಲ್ಲ ನಮಗೆ ಆದಾಗ ಅಂದ್ರೆ ನಾನು ನಾವೇನೋ ದೊಡ್ಡ ಸಾಧಿಸಿದೀವಿ ಅಂತ ಹೇಳ್ತಾ ಇಲ್ಲ, ಬಟ್ ಏನೋ ಒಂದು ಅಲ್ಪ ಮಟ್ಟಿಗೆ ಹೆಸರು ಮಾಡಿದೀವಿ, ನಮ್ಮ ಮೇಲೇನೆ ಈ ತರ ದೌರ್ಜನ್ಯ ಮಾಡಿದಾಗ ಅಮಾಯಕ ಜನರು, ಏನೂ ತಿಳಿದೇ ಇರೋರು, ಕೂಲಿ ಕಾರ್ಮಿಕರು, ಅವ್ರ ಮೇಲೆ ಎಷ್ಟು ದೌರ್ಜನ್ಯ ಆಗ್ಬೇಡ, ಅವ್ರ ಮೇಲೆ ಎಷ್ಟು ಈ ತರ ದಿನ ದಿನ ಸಮಯದಲ್ಲಿ ನಡಿ ನಡೆಯಲ್ಲ ಅನ್ನೋ ರೀತಿ ನೆನೆಸ್ಕೊಂಡು ನನಗೆ ಆ ತುಂಬಾ ಬೇಜಾರಾಯ್ತು. ಆ ಒಂದು ಕಾರಣಕ್ಕೆ ನಾನು ಇವತ್ತಿದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ದೆ. ಅವಾಗ ಸ್ವಲ್ಪ ಮುಂದೆ ನಾವು ಹೋಗಿ ನೋಡಿದಾಗ ಒಂದ್ ಗಾಡಿ, ಪೊಲೀಸ್ ಗಾಡಿ ಇತ್ತು, ಪ್ಯಾಟ್ರೋಲ್ ಗಾಡಿ ಇತ್ತು. ಅವ್ರಿಗೆ ಹೋಗಿ ಹೇಳಿದ್ವಿ, ಸರ್ ಈ ತರ ಇಲ್ಲಿ ಈ ತರ ಇದ್ ಮಾಡಿದ್ರು, ಗುಂಪಲ್ಲಿ ಒಂದೇ ಸತಿ ಬಂದು ಹೊಡಿಯಕ್ಕೆ ಬರ್ತಾ ಇದಾರೆ, ಒಂದೇ ಸತಿ ಹೆಣ್ಮಕ್ಳಿದಾರೆ ಗಾಡಿಯಲ್ಲಿ, ಅದಕ್ಕೆ ನಾನ್ ಗಾಡಿಯಿಂದ ಇಳ್ದಿಲ್ಲ ಅನ್ನೋಷ್ಟು ಅವರು ಸರ್ ಈ ತರ ಈ ಲಿಮಿಟ್ಸ್ ಈ ಲಿಮಿಟ್ಸ್ಗೆ ಹೋಗ್ಬೇಕು ನೀವು, ಆ ಲಿಮಿಟ್ಸಿಗೆ ಹೋಗ್ಬೇಕು ನೀವು ಅಂತ ಹೇಳಿ ಅವರು ಅವ್ರು ಬಂದೂ ಇಲ್ಲ ಅಲ್ಲಿ ಪ್ರಾಬ್ಲಮ್ ಏನು ಅಂತ ಕೇಳ್ಕೊಳಕ್ಕೆ. ಸೊ ಅಲ್ಲಿಂದ ನಾವು ಸ್ವಲ್ಪ ಹೊತ್ತು ಗಾಡೀಲಿ ಕೂತ್ವಿ. ಭುವನ್ ಅವರು ನೀವೆಲ್ಲ ಹೆಣ್ಮಕ್ಳಿದ್ದೀರಾ, ನಿಮ್ಮನ್ನ ಕರ್ಕೊಂಡು ಹೆಂಗ್ ಪೊಲೀಸ್ ಸ್ಟೇಷನ್ ಹೋಗೋದು ಬೇಡ ಅಂತ ಹೇಳಿ ನಾವ್ ಅಲ್ಲಿಂದ ಹೊರಟ್ಬಿಟ್ವಿ. ಸೊ ನಾವ್ ಇದನ್ನೆಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಡಿಸ್ಕಸ್ ಮಾಡಿದಾಗ, ಹೊಸದಾಗಿ ಮದ್ವೆ ಆಗಿದ್ದೀರಾ, ಯಾಕೆ ಬೇಡ, ಪರವಾಗಿಲ್ಲ ಬಿಡಿ, ಮತ್ತೆ ಪೊಲೀಸ್ ಹತ್ರ ಹೋಗೋದು ಇದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.